ದಂಡು ಹಿಂದೆ ಗೋವುಗಳ ದಂಡು, ಮುಂದೆ ಗೋಪಾಲರ ದಂಡು.
ಶ್ರೀಕೃಷ್ಣ ಜನ್ಮಾಷ್ಟಮಿ ಬಂತೆಂದರೆ ಸಾಕು, ಪುಟಾಣಿಗಳಿಗೆ ಅದೇನೋ ಸಂತೋಷ. ಆ ಪುಟಾಣಿ ಮಕ್ಕಳನ್ನ ಕೃಷ್ಣ ರಾಧೆಯರ ವೇಷದಲ್ಲಿ ನೋಡುವುದೇ ಕಣ್ಣಿಗೊಂದು ಹಬ್ಬ. ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಧಾರವಾಡದ ವಿದ್ಯಾಗಿರಿಯ ಜೆಎಸ್ಎಸ್ ಸಿಬಿಎಸ್ಇ ಶಾಲೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಪೂಜಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಬಂದ ಚಿತ್ತದೊಲ್ಲಭನೆ ಬಾಲ ನಿನ್ನನು ನೋಡಿ ತೂಗುವೆನಯ್ಯ ಜೋ ಜೋ. ಹೊಳೆವಂಥ ರನ್ನದ ಆರ ರತ್ನವೋ ನೀನಾರ ಮಾಣಿಕವೋ, ಸೇರಿತು ಎನಗೊಂದು ಚಿಂತಾಮಣಿ ಜೋ. ಅಂಡಜ ವಾಹನ ಅನಂತ ಮಹಿಮಾ ಪುಂಡರೀಕಾಕ್ಷ ಶ್ರೀ ಪರಮ ಪಾವನ ಇಂದು.
ಈ ಕಾರ್ಯಕ್ರಮದಲ್ಲಿ ಎಲ್ಲ ಪುಟಾಣಿಗಳು ಕೃಷ್ಣ ರಾಧೆಯರ ವೇಷ ತೊಟ್ಟು ಗಮನ ಸೆಳೆದರು. ಶ್ರೀಕೃಷ್ಣನ ಜೀವನ ಕುರಿತು ಕಂಸವಧೆ, ಗೋವರ್ಧನ ಗಿರಿಧಾರಿ, ಕೃಷ್ಣನ ಜನ್ಮ, ಪೂತನಿ ಸಂಹಾರ, ಕೃಷ್ಣ ಸುದಾಮ ಹೀಗೆ ಹಲವು ಪ್ರಸಂಗಗಳನ್ನು ವೇಷಭೂಷಣ ಮುಖಾಂತರ ಪ್ರಸ್ತುತಪಡಿಸಿದರು. 500ಕ್ಕೂ ಹೆಚ್ಚು ಮಕ್ಕಳು ರಾಧೆ ಹಾಗೂ ಕೃಷ್ಣನ ವೇಷ ಧರಿಸಿ ಕಾರ್ಯಕ್ರಮಕ್ಕೆ ಮೆರುಗು ತಂದುಕೊಟ್ಟರು. ತಮ್ಮ ನೃತ್ಯದ ಮುಖಾಂತರ ಶ್ರೀಕೃಷ್ಣನಿಗೆ ತಮ್ಮ ಭಕ್ತಿಯನ್ನು ಸಮರ್ಪಿಸಿದರು. ಶ್ರೀಕೃಷ್ಣನ ಪಲ್ಲಕ್ಕಿ ಉತ್ಸವ ಸೇವೆ ಎಲ್ಲರಲ್ಲಿ ಭಕ್ತಿಭಾವವನ್ನು ಮೂಡಿಸಿತು. ಪಲ್ಲಕ್ಕಿಯೊಂದಿಗೆ ಸಾಗಿದ ಮಕ್ಕಳು ಹಾಗೂ ಶಿಕ್ಷಕರು ಹರೇ ಕೃಷ್ಣ ಹರೇ ರಾಮ ನಾಮಸ್ಮರಣೆ ಶಾಲಾ ಆವರಣವನ್ನು ಭಕ್ತಿಮಯವಾಗಿಸಿತು. ಸಾಂಪ್ರದಾಯಿಕವಾಗಿ ಪೂಜೆಯನ್ನು ನೆರವೇರಿಸಿದ ಶಾಲಾ ಪ್ರಾಚಾರ್ಯ ಶ್ರೀಮತಿ ಸಾಧನಾ ಎಸ್ ಕಾರ್ಯಕ್ರಮ ಕುರಿತು ಸಂತಸ ವ್ಯಕ್ತಪಡಿಸಿ ಶ್ರೀಕೃಷ್ಣನ ಅನುಗ್ರಹ ಆಶೀರ್ವಾದ ಎಲ್ಲರಿಗೂ ದೊರೆಯಲಿ ಎಂದರು. ಶಾಲಾ ಆವರಣ ಕೃಷ್ಣ ಭಕ್ತಿಯಲ್ಲಿ ಮಿಂದೆದ್ದಿತ್ತು.
Krishna Krishna Manmohana Chittachora Radha Jeevan Meghshyama Madhusudana Radhe Shyam Krishna Krishna Manmohana Chittachora Radha Jeevan Meghshyama Madhusudana Krishna Krishna Manmohana Chittachora Radha Jeevan Meghshyama Madhusudana Radhe Shyam Krishna Krishna Manmohana ಚಿತ್ತಚೋರ ರಾಧಾ ಜೀವನ ಮೇಘಶ್ಯಾಮ ಮಧುಸೂದನ ರಾಧೆ ಶ್ಯಾಮ ಯದುನಂದನ. ಕೃಷ್ಣ ಕೃಷ್ಣ ಮನಮೋಹನ ಚಿತ್ತಚೋರ ರಾಧಾ ಜೀವನ ಮೇಘಶ್ಯಾಮ ಮಧುಸೂದನ ರಾಧೆ ಶ್ಯಾಮ ಯದುನಂದನ. ಕೃಷ್ಣ ಕೃಷ್ಣ ಮನಮೋಹನ ಚಿತ್ತಚೋರ ರಾಧಾ ಜೀವನ ಮೇಘಶ್ಯಾಮ ಮಧುಸೂದನ ರಾಧೆ ಶ್ಯಾಮ ಯದುನಂದನ. ಕೃಷ್ಣ ಕೃಷ್ಣ ಮನಮೋಹನ ಚಿತ್ತಚೋರ ರಾಧಾ ಜೀವನ ಮೇಘಶ್ಯಾಮ ಮಧುಸೂದನ ರಾಧೆ ಶ್ಯಾಮ ಯದುನಂದನ. ಕೃಷ್ಣ ಕೃಷ್ಣ ಮನಮೋಹನ ಚಿತ್ತಚೋರ ರಾಧಾ ಜೀವನ ಮೇಘಶ್ಯಾಮ ಮಧುಸೂದನ ರಾಧೆ ಶ್ಯಾಮ ಯದುನಂದನ.
ಸ್ಕೂಲಲ್ಲಿ, ಕ್ಯಾಂಪಸ್ ಅಲ್ಲಿ ನಾವು ಕೃಷ್ಣ ಜನ್ಮಾಷ್ಟಮಿನ ಸೆಲೆಬ್ರೇಷನ್ ಮಾಡಿದ್ವಿ. ಎಲ್ಲ ಮಕ್ಳು ಕೃಷ್ಣನ ಡ್ರೆಸ್ ಹಾಕೊಂಡಿದ್ವು, ಮತ್ತೆ ರಾಧೆ ಡ್ರೆಸ್ ಹಾಕೊಂಡಿದ್ವು, ಮತ್ತೆ ಕೋಲಾಟ ಮಾಡಿದ್ವು, ತುಂಬಾ ಡ್ಯಾನ್ಸ್ ಗಳೆಲ್ಲ ಮಾಡಿದ್ವು. ಮತ್ತೆ ಕೃಷ್ಣ ಅವತಾರದ್ದು ಡಿಫ್ರೆಂಟ್ ಡಿಫ್ರೆಂಟ್ ಇದನ್ನ ಎಪಿಕ್ ಡಿಪಿಕ್ಟ್ ಮಾಡಿದ್ವಿ ಇಲ್ಲಿ. ಮತ್ತೆ ಭಗವದ್ಗೀತೆ ಹೆಂಗೆ ಉಪದೇಶ ಮಾಡಿದ್ದು ಅರ್ಜುನನ್ಗೆ, ಮತ್ತೆ ಕಾಳಿಂಗ ಸರ್ಪ, ಮತ್ತೆ ಕೃಷ್ಣ ಹೆಂಗೆ ಹುಟ್ಟಿದ್ದು ಎಲ್ಲಾನು ಸಿಕ್ಕಾಪಟ್ಟೆ ಇಲ್ಲಿ ಟೀಚರ್ಸ್ ಮಕ್ಕಳನ್ನೇ ಯೂಸ್ ಮಾಡ್ಕೊಂಡು ಇಲ್ಲಿ ಎಲ್ಲಾನು ಒಂದೊಂದು ಅವತಾರನ ಡಿಪಿಕ್ಟ್ ಮಾಡಿದ್ರು. ಮತ್ತೆ ಮಕ್ಳು ಇಲ್ಲಿ ತುಂಬಾ ಅಂದ್ರೆ ತುಂಬಾ ಖುಷಿ ಪಟ್ರು. ಮತ್ತೆ ಕೃಷ್ಣನ ಕಥೆಗಳನ್ನ ಹೇಳಿದ್ವಿ. ಮತ್ತೆ ಏನೇನು ಹೆಂಗೆಂಗೆ ಭಗವದ್ಗೀತೆಯಿಂದ ಮಕ್ಳಿಗೆ ಏನೇನು ಉಪದೇಶಗಳಿಂದ ಏನೇನ್ ತಿಳಿಬಹುದು ಮಕ್ಳಿಗೆ, ಅವ್ರನ್ನ ಏನೇನು ಅವರು ಲೈಫ್ ಅಲ್ಲಿ ತಗೊಳ್ಬೋದು ಅದನ್ನ ಅನ್ನೋದನ್ನೆಲ್ಲ ಟೀಚರ್ಸ್ ತುಂಬಾ ಚೆನ್ನಾಗಿ ಮಕ್ಳಿಗೆ ಎಕ್ಸ್ಪ್ಲೇನ್ ಮಾಡಿದ್ರು. ಮತ್ತೆ ಮಕ್ಕಳು ತುಂಬಾ ಖುಷಿಯಿಂದ ಕ್ಯಾಂಪಸ್ ಅಲ್ಲಿ, ಮೊದಲೇ ನಮ್ದು ಕ್ಯಾಂಪಸ್ ತುಂಬಾ ಗ್ರೀನರಿ ಇದೆ. ಸೊ ಇಲ್ಲಿ ಮಕ್ಳು ಒಂಥರ ನಂದಗೋಕುಲ ಇದ್ದಂಗೆ ಇತ್ತು. ಕೃಷ್ಣ ಇವಾಗ ಇಲ್ಲಿ ಹುಟ್ಟದ್ ನಾನು ಅಂತ ನಮಗೆ ಒಂದು ಅನುಭವ ಬರ್ತಿತ್ತು. ಅಷ್ಟು ಚೆನ್ನಾಗಿ ಮಕ್ಕಳು ಎಲ್ಲಾರು ಅನುಭವಿಸ್ಕೊಂಡು ಆಚರಣೆಯನ್ನ ಮಾಡಿದ್ರು.